ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ರಸ್ತೆ ಅಗಲೀಕರಣಕ್ಕೆ ನಾನೂರು ಕೋಟಿ ರೂಪಾಯಿ ಅನುದಾನ ಕೇಂದ್ರ ಸರ್ಕಾರ ಈಗ ಬಿಡುಗಡೆ ಮಾಡಿದೆ. ಆದ್ರೆ ನಾನೂರು ಕೋಟಿಯ ಟೆಂಡರ್ ನಲ್ಲಿ ಮುನ್ನೂರ ಮೂವತ್ತೆಂಟು ಕೋಟಿಗೆ ಇಳಿಸಿ ರಸ್ತೆ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ ಅಂತ ಹೇಳಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಕಿಡಿಕಾರಿದ್ದಾರೆ. ಕೇಂದ್ರ ಭೂ ಸಾರಿಗೆ ಸಚಿವರಾದಂತ ನಿತಿನ್ ಗಡ್ಕರಿ ಅವರಿಂದ ಏನು ನಾನೂರು ಕೋಟಿ ರೂಪಾಯಿ ತಂದಿದ್ದು ನಾನೇ ಅಂತ ಹೇಳಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ ನೀಡಿದ್ರು. ಇನ್ನು ಇದೇ ವೇಳೆ ನಗರದ ಅಭಿವೃದ್ಧಿಗೋಸ್ಕರ ವೈಯಕ್ತಿಕ ನಷ್ಟವನ್ನ ಕೂಡ ಭರಿಸಬೇಕು ಅಂತ ಹೇಳಿ ನಗರವಾಸಿಗಳಿಗೆ ಸಂಸದರ ಮನವಿ ಕೂಡ ಮಾಡಿದ್ರು. ಇದೇ ವೇಳೆ ಅತ್ಯಾಚಾರ ಕೇಸ್ನಲ್ಲಿ ಜೈಲಿ ಜೈಲನ್ನ ಸೇರಿರುವಂತ ಶಾಸಕ ಮುನಿರತ್ನ ವಿಚಾರವಾಗಿ ಕೂಡ ಮಾತನಾಡಿದ್ರು. ಮುನಿರತ್ನರಿಗೆ ಬಿಜೆಪಿ ಪಕ್ಷ ಹೇಳ್ತಾ ಇತ್ತು ಈ ರೀತಿ ಮಾಡಿ ಅಂತ, ಅವರಿಂದ ಆ ಈ ಪಕ್ಷಕ್ಕೆ ಯಾವುದೇ ರೀತಿ ನಷ್ಟ ಇಲ್ಲ, ಅವ್ರೇನ್ ಹೇಳ್ತಾ ಇತ್ತಾ ಈ ತರ ಮಾಡಿ ಅಂತ ಹೇಳುವಂತ ಒಂದಷ್ಟು ಪ್ರಶ್ನೆ ಕೂಡ ಹಾಕಿದ್ರು. ಇದಕ್ಕೂ ಬಿಜೆಪಿ ಪಕ್ಷಕ್ಕೂ ಯಾವುದೇ ರೀತಿಯಾದಂತ ಸಂಬಂಧ ಕೂಡ ಇಲ್ಲ. ಆ ಬಿಜೆಪಿ ಪಕ್ಷನೇ ಬೇರೆ, ಇವರಂತ ಇವ್ರು ಮಾಡಿರುವಂತ ಕೆಲಸಗಳೇ ಬೇರೆ. ಅವರಿಂದ ಈ ಪಕ್ಷಕ್ಕೆ ಯಾವುದೇ ರೀತಿಯಾದಂತ ನಷ್ಟ ಇಲ್ಲ. ಅವರ ವಿರುದ್ಧ ಕ್ರಮಕ್ಕೆ ಈಗ ಮುಂದಾದಾಗ ಪಕ್ಷ ಕ್ರಮ ವಹಿಸುತ್ತೆ ಅಂತ ಕೂಡ ತಿಳಿಸಿದ್ದಾರೆ.
ನಮ್ದು ಸ್ವಲ್ಪ.
ಕೆಲವರು ಬಂದಿದ್ದಾರೆ, ನಾನು ಅವರಿಗೆ ತಿಳುವಳಿಕೆ ಹೇಳುವಂತ ಕೆಲಸ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಒಂದು ರಸ್ತೆ ಆಗ್ಬೇಕು, ಒಂದು ಆಸ್ಪತ್ರೆ ಆಗ್ಬೇಕು, ಒಂದು ಪೊಲೀಸ್ ಸ್ಟೇಷನ್ ಆಗ್ಬೇಕು, ಇದಕ್ಕೆ ಕೆಲವ್ರಿಗೆ ನಷ್ಟ ಆಗುತ್ತೆ. ನಾನು ಇಲ್ಲ ಅಂತ ಹೇಳೋದಿಲ್ಲ. ವೈಯಕ್ತಿಕವಾಗಿ ಅವ್ರೇನೋ ಕಟ್ಕೊಂಡಿರ್ತಾರೆ, ಅವ್ರ ಜೀವನನೇ ಅಂಗಡಿಯಲ್ಲಿ, ಅವರು ಆ ಅಂಗಡಿಯಿಂದಾನೇ ಅವ್ರ ಜೀವನ ನಡೀತಾ ಇರುತ್ತೆ. ಇವತ್ತು ಹಠಾತ್ ಆಗಿ ಅದನ್ನ ಇವತ್ತು ನಾವು ತೆರವುಗೊಳಿಸುವಂತ ಸಂದರ್ಭದಲ್ಲಿ ಆರ್ಥಿಕವಾಗಿ ನಷ್ಟ ಆಗ್ತದೆ. ಇದನ್ನ ಬೇರೆ ದಾರಿ ಇಲ್ಲ, ಭರಿಸ್ಬೇಕಾಗ್ತದೆ. ನಗರದ ಅಭಿವೃದ್ಧಿಯ ಹಿತದೃಷ್ಟಿಯಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡ್ಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೀನಿ.
ಸರ್, ಎಷ್ಟು ದಿನದಲ್ಲಿ ಆಗ್ಬೋದು ಸರ್ ಈ ರಸ್ತೆ? ಯಾಕೆಂದ್ರೆ ಸಾರ್ವಜನಿಕ ರಸ್ತೆ ಆಗಿದ್ದು ತುಂಬಾ ತೊಂದರೆ ಆಗ್ತದೆ.
ಈಗ ನಾವು ಈ ರಸ್ತೆನೆ ಒಟ್ಟು ಅವ್ರಿಗೆ ಕೊಟ್ಟಿದ್ದು ಮೂರು ಫೆಬ್ರವರಿ ಇಪ್ಪತ್ತೈದಕ್ಕೆ ಮುಗಿಬೇಕು ಅಂತ, ಬಹುಶಃ ಫೆಬ್ರವರಿ ಇಪ್ಪತ್ತೈದಕ್ಕೆ ಮುಗಿಸ್ತಾರೆ ಅಂತ ನನ್ಗೆ Sir.
Thank you.
ಯಾರೇ ಒಬ್ಬರು ತಪ್ಪು ಮಾಡಿದ್ರೆ ಪಕ್ಷನೇ ಹೇಳಿ ಮಾಡಿಸುತ್ತಾ? ಆ ವ್ಯಕ್ತಿಗೆ ಸಂಬಂಧ ಅಷ್ಟೇ. ನಾನು ಮುನಿರತ್ನ ಅವ್ರ ಕೇಸಲ್ಲಿ ಹೇಳ್ತಾ ಇಲ್ಲ, ನನಗೆ ಗೊತ್ತಿಲ್ಲ ಅದೇನಾಗಿದೆ, ಅದ್ ಏನು ವರದಿ ಬರ್ತದೆ ನನಗೇನು ಗೊತ್ತಿಲ್ಲ, ನಾನು ಅವ್ರ ವಿಷಯ ಮಾತಾಡ್ತಾ ಇದ್ದೀನಿ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಆ ವ್ಯಕ್ತಿಗೆ ಸಂಬಂಧಪಟ್ಟಿರುವಂತದ್ದು, ಪಕ್ಷ ಏನು ಮಾಡಿರಲ್ಲ. ಪಕ್ಷದ ಹೇಳಿಕೆಯಿಂದ ಮಾಡಿದ್ರೆ ಪಕ್ಷಕ್ಕೆ ತೊಂದರೆ. ಪಕ್ಷದಲ್ಲಿ ಇದ್ದು ಯಾರಾದ್ರೂ ತಪ್ಪು ಮಾಡಿದ್ರೆ, ಅಕ್ರಮ ಮಾಡಿದ್ರೆ ಪಕ್ಷ.